ಅನುಗ್ರಹ ಫಲಪ್ರಾಪ್ತಿರಸ್ತು. ಕಾಲ ಕಾಲ ಶ್ರೀನಾಗೇಂದ್ರ ಪಾದೋದಕ ನಿತ್ಯ ವೈದ್ಯೋ ನಾರಾಯಣೋ.
ಆ ನಿಟ್ಟಿನಲ್ಲಿ ಇವತ್ತು ಬಹಳ ವರ್ಷಗಳಿಂದ ಇರ್ತಕ್ಕಂಥ ಒಂದು ಕನಸು ಈ ದೇವಸ್ಥಾನ, ಹಾಗೆ ಇಲ್ಲಿ ಅಂಗನವಾಡಿ, ಹಾಗೆ ಬಹಳಷ್ಟು ಜನರಿಗೆ ಅನುಕೂಲ ಆಗುವ ರೀತಿಯಲ್ಲಿ ಇವತ್ತು ಒಂದು ಮೊದಲು ಇಂಟರ್ಲಾಕ್ ಮಾಡುವಂತ ಇತ್ತು, ನಂತರ ತಾರ್ ರಸ್ತೆ ಆಗುವಂತ ಇತ್ತು. ಆದರೆ ನಮ್ಮ ಅಧ್ಯಕ್ಷರು ಹಾಗೆ ನಮ್ಮ ಈ ಭಾಗದ ಕೌನ್ಸಿಲರ್ ಪ್ರಭಾಕರ್ ಅವರ ಒಂದು ದೂರದೃಷ್ಟಿತ್ವದಿಂದ, ಹಾಗೆ ನಮ್ಮ ಉಪಾಧ್ಯಕ್ಷರು ಇದ್ದಾರೆ, ಅವರೆಲ್ಲರ ದೂರದೃಷ್ಟಿತ್ವದಿಂದ ನಮ್ಮ ಈ ಒಂದು ಸ್ಥಳದಲ್ಲಿ ಕಾಂಕ್ರೀಟೀಕರಣವನ್ನು ಮಾಡೋದ್ರ ಮೂಲಕ ಒಂದು ಒಳ್ಳೆಯ ಕೆಲಸವನ್ನು ಪುರಸಭೆ ಕುಂದಾಪುರದಿಂದ ಆಗಿದೆ. ಈ ಸಂದರ್ಭದಲ್ಲಿ ನಮ್ಮ ಈ ಕಾರ್ಯಕ್ರಮವನ್ನು ಒಂದು ಸಣ್ಣ ರೀತಿಯಲ್ಲಿ ದೇವರಿಗೆ ಒಂದು ಪೂಜೆಯನ್ನು ಸಲ್ಲಿಸುವುದರ ಮೂಲಕ ಈ ಕಾರ್ಯಕ್ರಮವನ್ನು ಸಣ್ಣ ರೀತಿಯಲ್ಲಿ ಉದ್ಘಾಟನೆ ಮಾಡಬೇಕು ಅಂತೇಳಿ ನಮ್ಮ ಈ ಕಾರ್ಯಕ್ರಮಕ್ಕೆ ಪುರಸಭೆಯ ಅಧ್ಯಕ್ಷರಾಗಿರುವಂಥ ಗೌರವಾನ್ವಿತ ಹಿರಿಯರಾಗಿರುವ ಶ್ರೀ ಮೋಹನ್ ದಾಸ್ ಶೆಣೈಯವರು ಬಂದಿದ್ದಾರೆ.
ಹಲೋ,
ಅವರಿಗೆ ನಮ್ಮೆಲ್ಲರ ಪರವಾಗಿ, ಈ ಒಂದು ವಾರ್ಡ್ನ ಎಲ್ಲರ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನು ಬಯಸ್ತಾ ಇದ್ದೇವೆ.
ಇಲ್ಲೊಂದು ಒಂದು ನಿಮಿಷ ಒಂದು ನಿಮಿಷ ಇಲ್ಲಿ ಮುಂದೆ ಗೊತ್ತಿಲ್ಲ,
ಹಾಗೆ ಪುರಸಭೆಯ ಗೌರವಾನ್ವಿತ ಉಪಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀಮತಿ ವನಿತಾ ಬಿಲ್ಲವರವರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ.
ಎರಡೇ ನಿಮಿಷ ಬಂದೆ.
ಅವರಿಗೂ ಕೂಡ ಪ್ರೀತಿಯಿಂದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ನಾವು ರೇಸ್ಗೆಲ್ಲ ಹೇಳ್ರೆ ನಾವು ಆತಿಲ್ಲ ಅಂಬ.
ಹಾಗೆ ಈ ಭಾಗದ ಪುರಸಭಾ ಸದಸ್ಯರಾಗಿರುವಂಥ ಗೌರವಾನ್ವಿತ ನಮ್ಮ ಪ್ರಭಾಕರ್ ಅವರಿದ್ದಾರೆ, ಅವರನ್ನು ಕೂಡ ಈ ಕಾರ್ಯಕ್ರಮದ ಪರವಾಗಿ ತುಂಬು ಹೃದಯ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೆ ಪುರಸಭೆಯ ಹಲವಾರು ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಮತಿ ದೇವಕಿ ಶೆಣೈಯವರವರು ಉಪಸ್ಥಿತಿಯನ್ನು ಕಂಡಿದ್ದೇವೆ.
ಮಾಜಿ ಅಧ್ಯಕ್ಷರು ದೇವಕಿಯರು ಬಂದರು.
ಅವರನ್ನು ಕೂಡ ಪ್ರೀ ನಮ್ಮ ಮ್ಯಾನೇಜ್
ಬೇಗ ಬೇಗ ಬೇಗ.
ಅಷ್ಟೇ ಸಾಲ.
ಪ್ರಕಾಶನ.
ಉಲ್ಟಾ ಉಲ್ಟಾ.
ಹಾಗೆ ನಾಮನಿರ್ದೇಶಿತ ಸದಸ್ಯರಾಗಿ
ನೀವು ಅಲ್ಲಿಂದ ಒಂದು ಕೂಗಿ ಹೇಳೋಕ್ಕಾಗಿಲ್ಲ ಒಂದು ಫೋನಲ್ಲಿ.
ಅವ್ರು ಹೇಳ ಬೈದ್ರಿ.
ಹೂ ಹೂ ಅಂತ ಹೇಳಿದ್ರೆ ನಾನೇ ಉದ್ಘಾಟನೆ ಮಾಡಿದೆ.
ಕಿರಣಣ್ಣ ಎಲ್ಲ ಬನ್ನಿಯಪ್ಪ, ಮುಂದೆ ಬನ್ನಿ, ಮುಂದೆ ಬನ್ನಿ. ಸೂರ್ಯಕಾಂತ್ ಮುಂದೆ ಬನ್ನಿ,
ವನಿತೆ.
ಕಿರಣ
ಕಿರಣ, ಸೂರಿ, ಮಂಜು.
ಹಿಡ್ಕಣೆ, ಎಲ್ಲ ಹಿಡ್ಕಣೆ ಒಟ್ಟಿಗೆ, ಎಲ್ಲ ಒಟ್ಟಿಗೆ ಹಿಡ್ಕಣೆ ಬನ್ನಿ. ದೇವಕರ ಹಿಡ್ಕಣೆ, ಈಚೆ ಇಲ್ಲಿ ಹಿಡ್ಕಣೆ, ಇಲ್ಲ ಇಲ್ಲ, ಹಾಂ ಒಂದೊಂದು ಹಿಡ್ಕೊ. ಸೂರ್ಯಕಾಂತ್ ಎಲ್ಲಿದ್ರ? ಕಟ್ ಮಾಡುದಾ?
ಓಕೆ, ಮಂತ್ರ ಹೇಳಿ, ನಿಮ್ಮ ಕೊಂಕಣಿ ಮಂತ್ರ ಹೇಳಿ. ಮಂತ್ರ ಹೇಳೋದಾಯ್ತಲ್ಲ,
ಹಾಂ ಎಸ್, ಒಳ್ಳೇದಾಗ್ಲಿ ಆಯ್ತಾ?
ಎಲ್ಲರಿಗೂ ಒಳ್ಳೇದಾಗಲಿ.
ಗಾಡಿ ನೋಡುವ ಅವರಲ್ಲಿ ಗಾಡಿ. ಹಾಂ
ಎಂತ?
ಈಗ ಆಯ್ತಲ್ಲ, ಎಸ್ ಲಾಕ್ ಮಾಡಿ.
ಅದೊಂದು ಲಾಕ್ ಮಾಡಿಬಿಡಿ.
ಕತ್ರಿ ಹಿಡ್ಕೊಳ್ಳಿ, ಕತ್ರಿ ಹಿಡ್ಕೊಳ್ಳಿ, ಕತ್ರಿ ಕತ್ರಿ ಹಿಡ್ಕೊಳ್ಳಿ. ಇದೆಲ್ಲ ಮಾಡುದಾ? ಪ್ರಭಾಕರ್ ನೋಡ್ಕೊಂಡು.
ಏ ದಿನೇಶ್, ಏ ಬಂತಲ್ಲ ಮಹೇಶ ಕಬರ್ ಏ ಇವ್ರಿಗೆ ಒಂದು ಪಂಚಿಗೆ.